ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಶ್ರೀ ಸಾಯಿ ಸಚ್ಚರಿತೆಯಲ್ಲಿ ಭಕ್ತಾಭೀಷ್ಟ ಸಂಪಾದನೆ ಎಂಬ ಇಪ್ಪತ್ತ ಐದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಗಣೇಶನಿಗೆ ಪ್ರಣಾಮಗಳು, ಶ್ರೀ ಸರಸ್ವತಿಗೆ ಪ್ರಣಾಮಗಳು, ಶ್ರೀ ಗುರುವಿಗೆ ಪ್ರಣಾಮಗಳು, ಶ್ರೀ ಕುಲದೇವತೆಗೆ ಪ್ರಣಾಮಗಳು, ಶ್ರೀ ಸೀತಾರಾಮಚಂದ್ರನಿಗೆ ಪ್ರಣಾಮಗಳು, ಶ್ರೀ ಸದ್ಗುರು ಸಾಯಿನಾಥನಿಗೆ ಪ್ರಣಾಮಗಳು. ಸಾಯಿ ಮಹಾರಾಜ, ಕೃಪಾಸಾಗರನೇ, ಸಾಕ್ಷಾತ್ ಈಶ್ವರನ ಅವತಾರ, ಪೂರ್ಣ ಬ್ರಹ್ಮ, ಮಹಾನ್ ಯೋಗೇಶ್ವರ, ನಿನಗೆ ಸಾಷ್ಟಾಂಗ ನಮಸ್ಕಾರ ಮಾಡುತ್ತೇನೆ. ಜಯ ಜಯ, ನಿಮಗೆ ಜಯವಾಗಲಿ. ಸಂತರಲ್ಲಿ ಅತ್ಯಂತ ಮಹಾನ್ ಆಭೂಷಣ, ಮಂಗಳಧಾಮ, ಆತ್ಮಾರಾಮ, ಸಾಯಿ ಸಮರ್ಥ, ಭಕ್ತ ವಿಶ್ರಾಮ, ಪೂರ್ಣಕಾಮ, ನಿಮಗೆ ನಮಸ್ಕರಿಸುತ್ತೇನೆ. ಹಿಂದಿನ ಅಧ್ಯಾಯದಲ್ಲಿ ಬಾಬಾರವರ ಹಾಸ್ಯ ಮತ್ತು ವಿನೋದದ ಪರಿಶೀಲನೆ ಹಾಗೂ ನಿರೂಪಣೆಯಿತ್ತು. ಆದರೆ ಆ ಸಾಯಿಯು ಶ್ರದ್ಧಾಳು ಭಕ್ತರ ಇಚ್ಛೆಗಳನ್ನು ಪೂರೈಸಿ ಯಾವಾಗಲೂ ಭಕ್ತರನ್ನು ರಂಜಿಸುತ್ತಿದ್ದರು. ಸಾಯಿಯು ಪರಮ ದಯಾಮೂರ್ತಿ. ಯಾವ ಒಂದು ಅವಶ್ಯಕತೆ ಇದೆ ಎಂದರೆ ಅದು ಅನನ್ಯ ಭಕ್ತಿ. ಯಾವ ಭಕ್ತನಲ್ಲಿ ಶ್ರದ್ಧೆ ಮತ್ತು ಭಕ್ತಿಗಳು ಇವೆಯೋ ಅವನಿಗೆ ಇಚ್ಛಿತಾರ್ಥಗಳ ಪೂರೈಕೆಯ ಕೊರತೆ ಇರುವುದಿಲ್ಲ. ಕೃಷ್ಣನು ಉದ್ಧವನಿಗೆ ಹೇಳುತ್ತಾನೆ, ಸದ್ಗುರುವಿನ ರೂಪವೇ ನಾನು. ಅಂತಹ ಸದ್ಗುರುವನ್ನು ಪ್ರೀತಿಯಿಂದ ಭಜಿಸಬೇಕು. ಇದನ್ನೇ ಅನನ್ಯ ಭಕ್ತಿ ಎನ್ನುತ್ತಾರೆ. ನನ್ನ ಅಂತರಂಗದಲ್ಲಿ ಶ್ರೀ ಸಾಯಿಯ ಚರಿತ್ರೆಯನ್ನು ಬರೆಯುವ ಮನೋರಥ ಹುಟ್ಟಿತು. ಅವರು ಅತ್ಯದ್ಭುತ ಲೀಲೆಗಳನ್ನು ಆಲಿಸಲು ಯೋಗ್ಯವಾದವುಗಳನ್ನು ಆರಿಸಿಕೊಂಡು ಕೂಡಲೇ ನನ್ನಿಂದ ಬರೆಸಿದರು. ನನಗೆ ಯಾವುದೇ ಶಾಸ್ತ್ರಗಳ ಜ್ಞಾನವಾಗಲಿ ಅಧಿಕಾರವಾಗಲಿ ಇರಲಿಲ್ಲ. ಅವರು ನನಗೆ ಪಾಮರನಾದವನಿಗೆ ಸ್ಫೂರ್ತಿ ನೀಡಿ ನನ್ನಿಂದ ಬರೆಸಿ ತಮ್ಮ ಭಕ್ತರಲ್ಲಿ ಜಾಗೃತಿಯನ್ನು ಉಂಟು ಮಾಡಲು ಗ್ರಂಥ ರಚನೆ ಮಾಡಿಸಿದರು. ಯಾವಾಗ ಟಿಪ್ಪಣಿಗಳನ್ನು ಇಟ್ಟುಕೋ ಎಂಬ ಅನುಜ್ಞೆಯಾಯಿತು, ಆಗ ನನ್ನ ಅಲ್ಪ ಪ್ರಜ್ಞೆಯು ಧೈರ್ಯ ಮತ್ತು ವಿಜ್ಞಾನಗಳಿಂದ ಸಂಪನ್ನವಾಯಿತು. ಕೂಡಲೇ ನಾನು ಅವರಿಗೆ ಮಾರುಹೋದೆ. ಈ ಸಾಯಿ ಗುಣಗಂಭೀರ ಮೂರ್ತಿ ತಮ್ಮ ಭಕ್ತರ ಉದ್ಧಾರ ಕಾರ್ಯಕ್ಕಾಗಿ ತನ್ನ ತಮ್ಮ ಕಥೆಗಳನ್ನು ಕಲೆ ಹಾಕಿರುತ್ತಾರೆ. ಇಲ್ಲದಿದ್ದರೆ ನನಗೆ ಅವರ ವಾಗ್ವಿಲಾಸದ ವೃತ್ತದಲ್ಲಿ ಪ್ರವೇಶಿಸುವ ಧೈರ್ಯವೆಲ್ಲಿ? ಈ ಚರಿತ್ರೆಯ ಸುಧಾರಸವು ಸಂತ ಚರಣಗಳಿಗೆ ಅರ್ಪಿಸಿದ ಪಾಸ ಪ್ರಸಾದದ ಪಾಯಸದಂತಿದೆ. ಈ ಸಾಯಿ ಚರಿತ್ರೆಯು ಭಕ್ತರಿಗೆ ಬಾಯಾರಿದವರಿಗೆ ನೀರಿಗೆ ಬದಲು ಅಮೃತ ನೀಡುವ ಅವಕಾಶವಾಗಿದೆ. ಯಥೇಚ್ಛವಾಗಿ ಸೇವಿಸಿರಿ. ಸಾಯಿಯ ಕೃಪೆಯಿಂದ ಸಂಸಾರ ತಾಪಗಳು ನಿವಾರಿಸಲ್ಪಡುತ್ತವೆ. ಇದು ಕೇವಲ ಕಥೆಯಲ್ಲ, ಆದರೆ ಸೋಮಕಾಂತವಾಗಿದೆ. ಅದರಿಂದ ಸಾಯಿ ಕಥೆಗಳು ಚಂದ್ರನಿಂದ ಉಕ್ಕಿ ಬರುವ ಅಮೃತದಂತೆ ಇವೆ. ಅವುಗಳನ್ನು ಬಾಯಾರಿದ ಭಕ್ತರು ಚಕೋರ ಪಕ್ಷಿಗಳಂತೆ ಮನಸೋಕ್ತವಾಗಿ ಕುಡಿದು ತೃಪ್ತರಾಗುತ್ತಾರೆ.
ಈಗ ಪ್ರೀತಿಯ ಶ್ರೋತೃ ಜನರೇ, ಸಂಕೋಚವಿಲ್ಲದೆ ಏಕಾಗ್ರ ಚಿತ್ತದಿಂದ ಕಲಿಮಲವನ್ನು ದಹಿಸುವಂತಹ ಪಾವನವಾದ ಸಾಯಿಯ ಕಥೆಗಳನ್ನು ಆಲಿಸಿರಿ. ಒಮ್ಮೆ ಅನನ್ಯ ನಿಷ್ಠೆಯಿದ್ದಲ್ಲಿ ಭಕ್ತರ ಸಕಲ ಅನಿಷ್ಟಗಳು ದೂರವಾಗುತ್ತವೆ, ಅವನ ಅಭೀಷ್ಟಗಳೆಲ್ಲವೂ ನೆರವೇರುತ್ತವೆ, ಎಲ್ಲ ಕಷ್ಟಗಳು ನಿವಾರಿಸಲ್ಪಡುತ್ತವೆ. ಇಲ್ಲಿ ಅಷ್ಟರ ಮಟ್ಟಿಗೆ ಒಂದು ಕಥೆಯಿದೆ. ಅದು ಸಾಯಿಯ ಭಕ್ತವಾತ್ಸಲ್ಯವನ್ನು ತೋರಿಸುತ್ತದೆ. ಶ್ರೋತೃಗಳು ಅದನ್ನು ಆದರಪೂರ್ವಕವಾಗಿ ಆಲಿಸಿದರೆ ಅವರ ಚಿತ್ತವು ಆನಂದದಿಂದ ತುಂಬುತ್ತದೆ. ಆದುದರಿಂದ ಈ ಅದ್ಭುತ ಕಥೆಯನ್ನು ಪೂರ್ಣ ತತ್ಪರತೆಯಿಂದ ಆಲಿಸಿರಿ. ಆಗ ನೀವು ದಯಾ ಸಾಗರವನ್ನೇ ಅನುಭವಿಸುವಿರಿ. ಅದೇ ಗುರುಮಾಯೆಯು. ಇದೊಂದು ಸಣ್ಣ ಕಥೆ, ಆದರೂ ಅದು ಬೋಧಿಸುವ ಬೋಧನೆಯಿಂದಾಗಿ ಅದಕ್ಕೆ ಸಮನಾದುದು ಮತ್ತೊಂದಿಲ್ಲ. ಕ್ಷಣಕಾಲ ಅದರ ಕಡೆಗೆ ಗಮನ ಕೊಡಿ, ಆಗ ನಿಮ್ಮ ಸಂಕಟಗಳೆಲ್ಲವೂ ದೂರವಾಗುತ್ತವೆ. ಅಹಮದ್ ನಗರದಲ್ಲಿ ಒಬ್ಬ ಧನವಂತ ಸುಖವಂತ ದಾಮು ಅಣ್ಣ ಎಂಬ ಬಳೆಗಾರನಿದ್ದನು. ಅವನು ಸಾಯಿಯ ಮಹಾನ್ ಭಕ್ತನಾಗಿದ್ದನು. ಅಂತಹ ಪರಮ ಭಕ್ತನ ಕಥೆಯನ್ನು ಕೇಳಲು ಬಹಳ ಆನಂದವಾಗುತ್ತದೆ. ಭಕ್ತರ ರಕ್ಷಣೆಯಲ್ಲಿ ತತ್ಪರರಾಗಿರುವ ಪ್ರತ್ಯಕ್ಷ ಸಾಯಿಯನ್ನು ಕಾಣಬಹುದು. ರಾಮನವಮಿಯ ವಾರ್ಷಿಕ ಮಹೋತ್ಸವದ ದಿನ ಎರಡು ದೊಡ್ಡ ಬಾವುಟಗಳನ್ನು ಶಿರಡಿ ಗ್ರಾಮದಲ್ಲಿ ಮೆರವಣಿಗೆ ತೆಗೆದುಕೊಂಡು ಹೋಗುತ್ತಾರೆ. ಇದು ಅಲ್ಲಿರುವ ಪ್ರತಿಯೊಬ್ಬರಿಗೂ ತಿಳಿದ ವಿಷಯ. ಅವುಗಳಲ್ಲಿ ಒಂದು ನಿಮೋಣ್ಕರ್, ಮತ್ತೊಂದು ದಾಮು ಅಣ್ಣ ಅವರುಗಳದ್ದು. ಇದು ಅನೇಕ ವರ್ಷಗಳಿಂದ ಬಂದಂತಹ ಸಂಪ್ರದಾಯ. ಅದನ್ನು ಪ್ರೀತಿ ಭಕ್ತಿಗಳಿಂದ ನಿರ್ವಿಘ್ನವಾಗಿ ಆಚರಿಸಲಾಗುತ್ತಿತ್ತು. ದಾಮು ಅಣ್ಣನಿಗೆ ಇಬ್ಬರು ಪತ್ನಿಯರಿದ್ದರು, ಆದರೆ ಪುತ್ರ ಸಂತಾನವಿರಲಿಲ್ಲ. ಸಾಯಿಯ ಆಶೀರ್ವಾದ ಪಡೆದ ನಂತರ ಒಬ್ಬ ಮಗನನ್ನು ಪಡೆದನು. ಅದರ ನಂತರವೇ ಅವನು ರಾಮನವಮಿ ಹಬ್ಬದ ದಿನ ಒಂದು ಬಾವುಟವನ್ನು ಸಮರ್ಪಿಸಲು ಹರಕೆ ಹೊತ್ತನು ಮತ್ತು ಆ ಬಾವುಟವನ್ನು ಮೆರವಣಿಗೆ ತೆಗೆದುಕೊಂಡು ಹೋಗಲು ಪ್ರತಿ ವರ್ಷ ಪ್ರಾರಂಭವಾಯಿತು. ಕೋಂಡ್ಯ ಎಂಬ ಮರಗೆಲಸದವನ ಮನೆಯಲ್ಲಿ ಮೆರವಣಿಗೆಯ ತಯಾರಿಯನ್ನು ಮಾಡಿದರು. ಅಲ್ಲಿಂದ ಬಾವುಟಗಳನ್ನು ಮೆರವಣಿಗೆಯಲ್ಲಿ ವಾದ್ಯ ಸಂಗೀತಗಳ ಜೊತೆಗೆ ತೆಗೆದುಕೊಂಡು ಹೋಗುತ್ತಿದ್ದರು. ಈ ಉದ್ದವಾದ ಬಾವುಟಗಳನ್ನು ಮಸೀದಿಯ ಎರಡು ಮೂಲೆಗಳಿಗೆ ಕಟ್ಟುತ್ತಿದ್ದರು. ಪ್ರತಿ ವರ್ಷ ಇದು ಒಂದು ಹಬ್ಬವನ್ನು ಪ್ರಾರಂಭಿಸುವ ಶುಭ ಚಿಹ್ನೆಯಾಗಿರುತ್ತದೆ. ಅಲ್ಲಿಗೆ ಬಂದ ಫಕೀರರಿಗೆ ಪುಷ್ಕಳವಾದ ಭೋಜನ ನೀಡುತ್ತಿದ್ದರು. ಈ ವ್ಯಾಪಾರಿಯು ರಾಮನವಮಿಯನ್ನು ಈ ರೀತಿ ಪ್ರತಿ ವರ್ಷ ಆಚರಿಸುತ್ತಿದ್ದನು. ಈಗ ನಾನು ದಾಮು ಅಣ್ಣನ ಕಥೆಯನ್ನು ಶ್ರೋತೃಗಳ ಪ್ರಯೋಜನಕ್ಕಾಗಿ ತಿಳಿಸುತ್ತೇನೆ. ಅದನ್ನು ಎಚ್ಚರಿಕೆಯಿಂದ ಕೇಳಿದಾಗ ನಿಮಗೆ ಸಾಯಿಯ ಶಕ್ತಿಯ ಅರಿವಾಗುತ್ತದೆ.
ಅವನ ಅಂದರೆ ಆ ದಾಮು ಅಣ್ಣನ ಸ್ನೇಹಿತನೊಬ್ಬ ಬೊಂಬಾಯಿಯಿಂದ ಕಾಗದ ಬರೆದನು. ಎರಡು ಲಕ್ಷ ರೂಪಾಯಿಗಳ ಲಾಭ ಪಡೆಯುವಂತಹ ವ್ಯವಹಾರವೊಂದನ್ನು ಮಾಡಬಹುದೇ ಎಂದು ಪ್ರಶ್ನಿಸಿದ್ದನು. ನಾವಿಬ್ಬರು ಪಾಲುದಾರರು ಮತ್ತು ಇಬ್ಬರು ಒಂದೊಂದು ಲಕ್ಷ ರೂಪಾಯಿಗಳನ್ನು ಗಳಿಸಬಹುದು. ಕೂಡಲೇ ಉತ್ತರವನ್ನು ತಿಳಿಸು. ವ್ಯವಹಾರವು ಸ್ಪಷ್ಟವಾಗಿದೆ ಮತ್ತು ಯಾವುದೇ ಅಪಾಯವಿಲ್ಲ. ನಾವು ಈಗ ಕಚ್ಚಾ ಹತ್ತಿಯನ್ನು ಕೊಳ್ಳೋಣ. ಬೆಲೆಯು ತೀಕ್ಷ್ಣವಾಗಿ ಏರುತ್ತಿದೆ. ಸರಿಯಾದ ಸಮಯದಲ್ಲಿ ವಹಿವಾಟು ಮಾಡದಿದ್ದರೆ ಅನಂತರದಲ್ಲಿ ಪಶ್ಚಾತ್ತಾಪ ಪಡುವುದು ಖಂಡಿತ. ಅಣ್ಣನ ಮನಸ್ಸು ಡೋಲಾಯಮಾನವಾಯಿತು. ಏಕೆಂದರೆ ಅವನು ಈ ಅವಕಾಶವನ್ನು ಕಳೆದುಕೊಳ್ಳಲು ಇಚ್ಛಿಸುತ್ತಿರಲಿಲ್ಲ. ಅವನಿಗೆ ಅವನ ಸ್ನೇಹಿತನ ಮೇಲೆ ಪೂರ್ಣ ಭರವಸೆಯಿತ್ತು. ಆದರೂ ದೃಢವಾದ ನಿರ್ಧಾರ ತೆಗೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಅಣ್ಣ ಆಲೋಚಿಸಲು ಪ್ರಾರಂಭಿಸಿದನು. ಈ ವ್ಯಾಪಾರವನ್ನು ಮಾಡಲಾ ಬೇಡವಾ ಎಂದು. ಓಹ್ ದೇವರೇ, ಮುಂದೆ ಏನಾಗುತ್ತದೆ ಮತ್ತು ಹೇಗೆ ಎಂದು ಸಂದಿಗ್ಧತೆಗೆ ಬಿದ್ದನು. ದಾಮು ಅಣ್ಣಾನು ಸಹ ಗುರುಬಂಧುವಾದುದರಿಂದ ಬಾಬಾರವರಿಗೆ ಪತ್ರ ಬರೆದನು. ನನಗೆ ಯಾವುದು ಸ್ವತಂತ್ರ ಬುದ್ಧಿಯಿಲ್ಲ. ನೀವೇ ನಮಗೆ ಆಶ್ರಯದಾತರು. ಮೇಲ್ನೋಟಕ್ಕೆ ನನಗೆ ಈ ವ್ಯಾಪಾರ ಮಾಡಬೇಕೆನ್ನಿಸುತ್ತದೆ. ಆದರೆ ಲಾಭಕರವಾಗುವುದು ಅಥವಾ ನಷ್ಟ ಉಂಟು ಮಾಡುವುದು ದಯಮಾಡಿ ತಿಳಿಸಿರಿ. ಅವನು ಮಾಧವರಾವ್ಗೆ ಈ ಪತ್ರ ಬರೆದು ತಿಳಿಸಿದನು. ದಯವಿಟ್ಟು ಇದನ್ನು ಬಾಬಾರವರಿಗೆ ಓದು, ಅವರ ಆಜ್ಞೆಯನ್ನು ನನಗೆ ತಿಳಿಸು. ಈ ವ್ಯಾಪಾರ ಒಳ್ಳೆಯದಾಗಿ ಕಾಣುತ್ತದೆ. ಮಾರನೆಯ ದಿನ ಮಧ್ಯಾಹ್ನದಲ್ಲಿ ಮಾಧವರಾವ್ಗೆ ಪತ್ರ ದೊರಕಿತು. ಅವನು ಅದನ್ನು ಮಸೀದಿಗೆ ತೆಗೆದುಕೊಂಡು ಹೋಗಿ ಬಾಬಾರವರ ಚರಣಗಳಲ್ಲಿ ಇಟ್ಟನು. ಇದೇನು ಶ್ಯಾಮ, ಈ ಪತ್ರವೇಕೆ? ನನ್ನ ಪಾದಗಳ ಮೇಲಿಟ್ಟ ಈ ಕಾಗದ ಏನು ಎಂದು ಬಾಬಾ ಕೇಳಿದರು. ಬಾಬಾ, ಆ ದಾಮು ಶೇಟ್ ನಗರದವನು ನಿಮ್ಮನ್ನು ಏನೋ ಕೇಳಲು ಇಚ್ಛಿಸುತ್ತಾನೆ, ಶ್ಯಾಮ ಹೇಳಿದನು. ಅವನೇನು ಬರೆದಿರುವನು? ಈಗಿನ ಅವನ ಯೋಜನೆ ಏನು? ಅವನೆಲ್ಲೋ ಆಕಾಶವನ್ನು ಮುಟ್ಟಲು ಪ್ರಯತ್ನಿಸುತ್ತಿರುವಂತೆ ಕಾಣುತ್ತಿದೆ. ಭಗವಂತನು ಕೊಟ್ಟಿರುವುದರಲ್ಲಿ ಅವನಿಗೆ ತೃಪ್ತಿಯಿಲ್ಲ. ಓದು, ಅವನ ಕಾಗದ ಓದು ಎಂದು ಎಂದರು ಬಾಬಾ. ಶ್ಯಾಮ ಹೇಳಿದನು, ನೀವು ಈಗ ಏನು ಹೇಳಿದಿರೋ ಅದೇ ದಾಮು ಅಣ್ಣನ ಪತ್ರದ ಅಕ್ಷರಶಃ ಅರ್ಥವಾಗಿದೆ. ದೇವ, ನೀವು ನಿಶ್ಚಲವಾಗಿ ಕುಳಿತುಕೊಂಡು ಭಕ್ತರನ್ನು ಸಂದಿಗ್ಧ ಪರಿಸ್ಥಿತಿಗೆ ತಳ್ಳುವಿರಿ. ಅನಂತರ ಅವರು ಮನಸ್ಸಿನಲ್ಲಿ ತಳಮಳಗೊಂಡಾಗ ಅವರನ್ನು ನಿಮ್ಮ ಚರಣಗಳಿಗೆ ಕರೆಸಿಕೊಳ್ಳುವಿರಿ. ಕೆಲವರನ್ನು ನೀವೇ ಎಳೆದುಕೊಳ್ಳುವಿರಿ ಮತ್ತು ಎಲ್ಲಿಗೆ ಕರೆಸಿಕೊಳ್ಳುವಿರಿ. ಕೆಲವರಿಂದ ನೀವು ಪತ್ರ ಬರೆಸುವಿರಿ. ಇದರಲ್ಲಿ ಅದರಲ್ಲಿನ ರಹಸ್ಯ ವಿಷಯಗಳನ್ನು ಮೊದಲೇ ಬಿಡಿಸಿ ತಿಳಿಸುವಾಗ ಈ ಪತ್ರವನ್ನು ಬರೆಸುವ ಉದ್ದೇಶವೇನಿತ್ತು?
ಓ ಶ್ಯಾಮ, ಓದು ಓದು, ನನ್ನನ್ನೇಕೆ ನಂಬುವೆ? ನಾನು ಕೇವಲ ಸುಮ್ಮನೆ ಈ ರೀತಿ ಮಾಡಿದೆ. ನನ್ನ ಮನಸ್ಸಿಗೆ ಬಂದದ್ದನ್ನು ಬಾಯಲ್ಲಿ ಹೇಳಿದೆ ಅಷ್ಟೇ. ಆಗ ಮಾಧವರಾವನು ಪತ್ರವನ್ನು ಓದಿದನು. ಬಾಬಾರವರು ಗಮನವಿಟ್ಟು ಕೇಳಿದರು. ಅನಂತರ ಬಾಬಾರವರು ಕಳಕಳೆಯಿಂದ ಹೇಳಿದರು, ಈ ಶೇಠನ ಮತಿಯು ಕೆಟ್ಟಿದೆ, ಅವನಿಗೆ ಪ್ರತ್ಯುತ್ತರ ಬರೆ. ಈಗ ಮನೆಯಲ್ಲಿ ಏನು ಕೊರತೆ ಇದೆ? ಅವನು ತೃಪ್ತಿಯಿಂದ ಇರಲಿ, ಅರ್ಧ ಪೌಂಡ್ ಬ್ರೆಡ್ನಲ್ಲಿ ತೃಪ್ತಿ ಇರಲಿ, ಒಂದು ಲಕ್ಷದ ಬಗ್ಗೆ ಯೋಚಿಸದಿರಲಿ. ದಾಮು ಅಣ್ಣ ಕಾತರದಿಂದ ಕ್ಷಣ ಕ್ಷಣಕ್ಕೂ ಪ್ರತ್ಯುತ್ತರಕ್ಕಾಗಿ ಕಾಯುತ್ತಿದ್ದನು. ಉತ್ತರವು ತಲುಪಿದ ಕ್ಷಣವೇ ದಾಮು ಅಣ್ಣ ಅದನ್ನು ಓದಿದನು. ಆ ಉತ್ತರವನ್ನು ಓದಿ ನೋಡಿ ದಾಮು ಶೇಟನಿಗೆ ನಿರಾಶೆಯಾಯಿತು. ಅವನ ಮನೋರಥದ ಕೋಟೆ ನೆಲಗಚ್ಚಿ ನಿರ್ಮೂಲವಾಯಿತು. ಅವನ ಆಶಯ ವೃಕ್ಷವು ಬುಡಮೇಲಾಗಿತು. ನಾ ಈಗ ನಾನು ಒಂದು ಲಕ್ಷ ಸಂಪಾದಿಸಿದರೆ ನಾನು ಅದರಲ್ಲಿ ಅರ್ಧವನ್ನು ಬಡ್ಡಿಗೆ ನೀಡುತ್ತೇನೆ ಮತ್ತು ಕೂಡಲೇ ಲಕ್ಷಾಧಿಕಾರಿಯಾಗುತ್ತೇನೆ ಮತ್ತು ನಗರದಲ್ಲಿ ಸಂತೋಷದಿಂದ ಜೀವಿಸುತ್ತೇನೆ. ಅವನು ಗಾಳಿಯಲ್ಲಿ ಕಟ್ಟಿದ್ದ ಅರಮನೆಗಳು ಇದ್ದ ಜಾಗದಲ್ಲಿಯೇ ನಾಶವಾದವು. ದಾಮು ಅಣ್ಣ ಬಹಳವಾಗಿ ಇರುಸುಮುರುಸುಗೊಂಡನು. ಬಾಬಾರವರು ಇದೇನು ಮಾಡಿದರು? ನಾನು ಪತ್ರ ಬರೆದದ್ದೇ ತಪ್ಪಾಯಿತು. ನನ್ನ ನಾಶವನ್ನು ನಾನೇ ಮಾಡಿಕೊಂಡೆ. ನಾನು ಬಡಿಸಿದ ಎಲೆಯನ್ನು ನೋಡ ನೋಡುತ್ತಲೇ ಅದು ಬರುತ್ತಿದ್ದ ಹಾಗೆಯೇ ಕಳೆದುಕೊಂಡೆ. ದಾಮು ಅಣ್ಣನ ಆ ಕಾಗದದಲ್ಲಿ ಒಂದು ಸೂಚನೆಯಿತ್ತು. ನೋಡುವುದರಲ್ಲಿ ಮತ್ತು ಕೇಳುವುದರಲ್ಲಿ ವ್ಯತ್ಯಾಸವಿದೆ, ಇಲ್ಲಿಗೆ ಖುದ್ದಾಗಿ ಬಾ ಎಂಬುವುದು. ಅದು ಮಾಧವರಾವ್ನ ಸೂಚನೆಯಾಗಿತ್ತು. ನನಗೂ ಆಗ ಆಗಲೇ ಸ್ವತಃ ಹೋಗಬೇಕೆನ್ನಿಸುತ್ತಿದೆ. ಇದು ಬಹುಶಃ ಉಚಿತವಾಗಬಹುದು. ಒಂದು ವೇಳೆ ಅವರು ತಮ್ಮ ಅನುಮತಿಯನ್ನು ನೀಡಬಹುದು. ಮನದಲ್ಲಿ ಈ ರೀತಿಯ ವಿಚಾರ ಮಾಡುತ್ತಾ ಅಣ್ಣಾನು ಶಿರಡಿಗೆ ಬಂದು ಬಾಬಾರವರ ಸನ್ನಿಧಾನದಲ್ಲಿ ಅವರಿಗೆ ಪ್ರಣಾಮ ಸಲ್ಲಿಸಿ ಕುಳಿತನು. ಅವನು ಮೃದುವಾಗಿ ಬಾಬಾರವರ ಚರಣಗಳನ್ನು ಒತ್ತುತ್ತಿದ್ದನು. ಆದರೆ ಕೇಳಲು ಧೈರ್ಯವಿರಲಿಲ್ಲ. ಅವನು ಅಂತರಂಗದಲ್ಲಿಯೇ ಯೋಚಿಸುತ್ತಿದ್ದನು. ಲಾಭ ಬಂದಿದ್ದರಲ್ಲಿ ಒಂದು ಭಾಗವನ್ನು ಬಾಬಾರವರಿಗೆ ಕೊಡುವುದೆಂದು ಯೋಚಿಸುತ್ತಿದ್ದನು. ಸಾಯಿನಾಥ, ನೀವು ಈ ವ್ಯವಹಾರದಲ್ಲಿ ಸಹಾಯ ಮಾಡಿದರೆ ಅದರಲ್ಲಿ ಬಂದ ಲಾಭದಲ್ಲಿ ಒಂದು ಭಾಗವನ್ನು ಕೊಡುತ್ತೇನೆ ಮತ್ತು ಯಾವಾಗಲೂ ನಿಮಗೆ ಋಣಿಯಾಗಿರುತ್ತೇನೆ ಎಂದು ಯೋಚಿಸಿದನು. ಸಾಯಿ ಚರಣಗಳನ್ನು ತನ್ನ ಮಸ್ತಕಕ್ಕೆ ಒತ್ತಿ ದಾಮು ಅಣ್ಣಾನು ಸ್ವಲ್ಪ ಕಾಲ ಹಾಗೆಯೇ ಕುಳಿತನು. ಸಂಕಲ್ಪ ವಿಕಲ್ಪಗಳು ಮಾನವನ ಸಹಜ ಸ್ವಭಾವ. ವ್ಯಾಪಾರದ ಬಗೆಗಿನ ಅಂತಹ ಆಲೋಚನೆಗಳು ಅವನ ಮನಸ್ಸಿನಲ್ಲಿ ಸುತ್ತುತ್ತಿದ್ದವು. ಭಕ್ತರು ತಮ್ಮ ನಿಜವಾದ ಹಿತವನ್ನು ಅರಿಯದೆಯೇ ಆಶೆಗಳನ್ನು ಹೊಂದಿರುತ್ತಾರೆ. ಕೇವಲ ಗುರು ಮಾತ್ರ ಭಕ್ತನ ಹಿತವನ್ನು ಅರಿತಿರುತ್ತಾನೆ.
ಅವನು ಹಿಂದಿನದು, ಈಗಿನದು ಮತ್ತು ಮುಂದಿನದು ಮೂರು ಅವನಿಗೆ ತಿಳಿದಿರುತ್ತದೆ. ಯಾರಾದರೂ ತಮ್ಮ ಆಲೋಚನೆಗಳನ್ನು ಎಷ್ಟು ಅಡಗಿಸಿಟ್ಟರೂ ಸಾಯಿ ಸಮರ್ಥರು ಎಲ್ಲರ ಅಂತರಂಗದಲ್ಲಿಯೂ ಸಾಕ್ಷಿಯಾಗಿ ಇರುತ್ತಾರೆ ಮತ್ತು ಅವರಿಗೆ ಅಂತರಂಗದ ಯೋಚನೆಗಳೆಲ್ಲವೂ ತಿಳಿದಿರುತ್ತವೆ. ಯಾವಾಗಲಾದರೂ ಯಾರಾದರೂ ಪ್ರೀತಿಯಿಂದ ತಮ್ಮ ಮನದಿಚ್ಛೆಯನ್ನು ಸಾಯಿ ಚರಣಗಳಲ್ಲಿ ನಿವೇದಿಸಿ ಪೂರ್ಣ ವಿಶ್ವಾಸದಿಂದ ಅನುಜ್ಞೆಯನ್ನು ಪ್ರಾರ್ಥಿಸಿದಲ್ಲಿ ಸಾಯಿಯು ಸರಿಯಾದ ಮಾರ್ಗವನ್ನು ತೋರಿಸುತ್ತಿದ್ದರು. ಇದು ಅವರ ನಿಜವಾದ ವ್ರತವಾಗಿತ್ತು. ಸಮಸ್ತ ಭಕ್ತರು ಅದನ್ನು ಅರಿತಿದ್ದರು. ಅನನ್ಯರಾಗಿ ಶರಣಾದವರೆಲ್ಲರ ಆಪತ್ತುಗಳನ್ನೆಲ್ಲ ನಿವಾರಿಸುತ್ತಿದ್ದರು. ಗುರುವೇ ನಿಜವಾದ ತಾಯಿ ಮತ್ತು ತಂದೆ. ಅನೇಕ ಜನ್ಮಗಳಿಂದ ಅವನೇ ಪೋಷಕನು ಹಾಗೂ ರಕ್ಷಕನು. ಅವನೇ ಹರಿಹರ ಮತ್ತು ಬ್ರಹ್ಮನು. ಅವನೇ ಕರ್ತನು ಹಾಗೂ ಮಾಡಿಸುವವನು ಅವನೇ. ಅವನ ಮಗುವು ಸಿಹಿಯನ್ನು ಇಷ್ಟಪಡುತ್ತದೆ. ಆದರೆ ತಾಯಿಯು ಮಗು ಅತ್ತರು ಹಠ ಮಾಡಿದರೂ ಕಹಿ ಔಷಧಿಯನ್ನು ಕೊಡುತ್ತಾಳೆ. ಇದು ಅವಳ ಪ್ರೇಮದ ನಿರ್ಧಾರ. ಮಗುವಿಗೆ ಕಹಿ ಔಷಧಿಯ ಗುಣಗಳು ಹೇಗೆ ತಾನೇ ಗೊತ್ತಾಗುತ್ತದೆ? ಯೋಗ್ಯವಾದ ಕಾಲದಲ್ಲಿ ಅದು ಹೇಗೆ ಉಪಯುಕ್ತವಾಗಿರುತ್ತದೆ? ಕೇವಲ ತಾಯಿ ಮಾತ್ರ ಅದರ ಸೂಚನೆಗಳನ್ನು ಬಲ್ಲಳು. ಅಣ್ಣಾನು ಒಂದು ಪಾಲನ್ನು ಇಟ್ಟುಕೊಂಡರೂ ಬಾಬಾರವರು ತಮ್ಮನ್ನೇ ಮರೆಯಲು ಸಾಧ್ಯವೇ? ಅವರ ಪ್ರೀತಿಯ ಲಾಭಕ್ಕಾಗಿ ಪ್ರೇರೇಪಿಸಲ್ಪಡುವಂತಹುದಲ್ಲ. ಅವರ ಪ್ರೀತಿಯು ಲಾಭಕ್ಕಾಗಿ ಪ್ರೇರೇಪಿಸಲ್ಪಡುವಂತಹುದಲ್ಲ. ಅವರು ತಮ್ಮ ಭಕ್ತರ ಹಿತಕ್ಕಾಗಿ ಸದಾ ತತ್ಪರರಾಗಿರುತ್ತಿದ್ದರು. ಧನ ಕನಕಗಳು ಅವರಿಗೆ ಮಣ್ಣು ಧೂಳಿನ ತರಹ. ಹಾಗಿರಲು ಅವರಿಗೆ ಪಾಲಿನ ಬೆಲೆ ಏನು? ದೀನ ಜನರ ಉದ್ಧಾರ ಮಾಡಲೋಸುಗವೇ ಈ ಸಂತರು ಅವತರಿಸುತ್ತಾರೆ. ಅವರು ಇಂದ್ರಿಯಗಳನ್ನು ಹಿಡಿತದಲ್ಲಿ ಇಟ್ಟಿರುವ ಸಂತರು, ಯಮ ನಿಯಮ ಶಮ ದಮಗಳ ಸಂಪನ್ನತೆ ಹೊಂದಿದವರು ಮತ್ತು ಮಾಯೆಯ ಹಾಗೂ ಮಾತ್ಸರ್ಯದ ದೋಷದಿಂದ ಮುಕ್ತರು. ಅವರು ಕೇವಲ ಇತರರಿಗೆ ಅನುಗ್ರಹ ಮಾಡಿ ಪ್ರಯೋಜನ ಉಂಟು ಮಾಡುವವರು. ದಾಮು ಅಣ್ಣನ ಪಾಲು ನೀಡುವ ಅಭಿಪ್ರಾಯ ಮನದಲ್ಲೇ ಗುಪ್ತವಾಗಿದ್ದರು, ಹೊರಗಡೆ ಹೇಳದಿದ್ದರು ಬಾಬಾರವರು ಸ್ಪಷ್ಟ ಉತ್ತರ ನೀಡಿದರು. ಆದರ ಪೂರ್ವಕವಾಗಿ ಗಮನವಿಟ್ಟು ಕೇಳಿರಿ. ಬಾಬಾರವರಿಗೆ ಎಲ್ಲ ಜೀವಿಗಳ ಆಶೆಗಳು ವರ್ತಮಾನ, ಭವಿಷ್ಯ ಮತ್ತು ಭೂತ ಎಲ್ಲ ಕಾಲಗಳಲ್ಲಿ ಕರತಲಾಮಲಕವಾಗಿದ್ದವು. ಬಾಬಾರವರಿಗೆ ತಮ್ಮ ಭಕ್ತರ ಭವಿಷ್ಯ ಸ್ಥಿತಿಯೆಲ್ಲವೂ ತಿಳಿದಿತ್ತು. ಅವರು ಸಮಯೋಚಿತವಾಗಿ ಎಚ್ಚರಿಕೆ ನೀಡುತ್ತಿದ್ದರು ಮತ್ತು ಸ್ಪಷ್ಟೋಕ್ತಿಗಳಿಂದ ತಿಳಿಸುತ್ತಿದ್ದರು. ಬಾಪು, ನಾನು ಯಾವುದರಲ್ಲೂ ಭಾಗಿಯಾಗುವುದಿಲ್ಲ ಎಂದು ಬಾಬಾರವರು ಪ್ರೇಮದಿಂದ ಸೂಚನೆ ನೀಡಿದರು. ಸಾಯಿಯು ಈ ವ್ಯವಹಾರವು ಒಳ್ಳೆಯದೆಂದು ಭಾವಿಸುವುದಿಲ್ಲ.
ಬಾಬಾರವರ ಈ ಮಾತುಗಳನ್ನು ಕೇಳಿ ಅಣ್ಣ ಮನದಲ್ಲೇ ನಾಚಿದನು. ಬಾಬಾರವರ ಈ ಮಾತನ್ನು ಕೇಳಿ ದಾಮು ಅಣ್ಣನಿಗೆ ಅರ್ಥವಾಯಿತು. ಅವನು ಮನದ ಆ ಸಂಕಲ್ಪವನ್ನು ತೆಗೆದುಹಾಕಿ ತನ್ನ ತಲೆ ತಗ್ಗಿಸಿ ಸುಮ್ಮನೆ ಕುಳಿತುಕೊಂಡನು. ಪುನಃ ಮತ್ತೊಂದು ವಿಚಾರ ಅವನ ಮನಸ್ಸಿನಲ್ಲಿ ಉಂಟಾಯಿತು. ಮತ್ತೆ ಬೇರೆ ಯಾವುದಾದರೂ ಅಕ್ಕಿ, ಗೋಧಿ ಮತ್ತು ಇತರೆ ಧಾನ್ಯಗಳ ವ್ಯಾಪಾರ ಪ್ರಾರಂಭಿಸಲು ಯೋಚಿಸಿದನು. ಅದಕ್ಕೆ ಬಾಬಾರವರ ಉತ್ತರ ಕೇಳಿ, ನೀನು ಐದು ಸೇರುಗಳನ್ನು ಒಂದು ಬೆಲೆಗೆ ಕೊಂಡುಕೊಳ್ಳುವೆ ಮತ್ತು ಅದನ್ನೇ ಅದೇ ಬೆಲೆಗೆ ಏಳು ಸೇರುಗಳಂತೆ ಮಾರುವೆ. ಬಾಬಾರವರ ಈ ಮಾತುಗಳನ್ನು ಕೇಳುತ್ತಲೇ ಅಣ್ಣಾನು ಮನದಲ್ಲೇ ನಾಚಿಕೊಂಡನು. ಈ ರೀತಿ ಸಾಯಿಯ ದೃಷ್ಟಿಯಿಂದ ಮರೆಯಾಗಿ ಯಾವುದೂ ನಡೆಯುತ್ತಿರಲಿಲ್ಲ. ಎಲ್ಲೆಲ್ಲಿಯೂ ಎಲ್ಲವೂ ಸಾಯಿಯವರಿಗೆ ತಿಳಿದಿತ್ತು. ಮತ್ತೊಂದು ಕಡೆ ಅವನ ಅಂದರೆ ಅಣ್ಣನ ಸ್ನೇಹಿತ ಗಹನವಾದ ಆಲೋಚನೆಗಳಲ್ಲಿ ಮುಳುಗಿದ್ದನು. ಅವನಿಗೆ ಏನು ಮಾಡಬೇಕೆಂಬುದೇ ತಿಳಿಯಲಿಲ್ಲ. ಅಣ್ಣನಿಂದ ಉತ್ತರವೂ ಬರಲಿಲ್ಲ. ನಂತರ ಅವನು ಪತ್ರದಲ್ಲಿ ಏನೇನು ನಡೆಯಿತೆಂಬ ಸಕಲ ವೃತ್ತಾಂತವನ್ನು ಬರೆದು ತಿಳಿಸಿದನು. ಅವನು ಅಂದರೆ ಅಣ್ಣನ ಸ್ನೇಹಿತನು ಅದನ್ನು ಓದಿ ಅಚ್ಚರಿಗೊಂಡನು ಮತ್ತು ಕರ್ಮಗತಿಯು ವಿಚಿತ್ರ ಎಂದು ಯೋಚಿಸಿದನು. ಅದೆಂತಹ ಅದ್ಭುತ ವ್ಯವಹಾರ ನಮ್ಮ ಮಾರ್ಗದಲ್ಲಿ ಬಂದಿತ್ತು. ಅವನು ಫಕೀರನ ಮಾತಿಗೆ ಕುಣಿಯುವ ಬದಲು ತಾನೇ ಏಕೆ ನಿರ್ಧಾರ ತೆಗೆದುಕೊಳ್ಳಲಿಲ್ಲ? ಅವನು ಅನವಶ್ಯಕವಾಗಿ ಲಾಭವನ್ನು ಬಿಟ್ಟು ಬಿಟ್ಟನು. ದೇವರು ಕೊಡುತ್ತಾನೆ, ಆದರೆ ನಾವು ನಮ್ಮದೇ ಕರ್ಮಗಳಿಂದ ಕಳೆದುಕೊಳ್ಳುತ್ತೇವೆ. ಕೆಟ್ಟ ದಿನಗಳು ಬಂದಾಗ ಮನಸ್ಸು ಕೆಲಸ ಮಾಡುವುದನ್ನು ನಿಲ್ಲಿಸುತ್ತದೆ. ಈ ಒಂದು ಸ್ಪಷ್ಟ ವ್ಯವಹಾರದ ಮಧ್ಯೆ ಈ ಫಕೀರನು ಏಕೆ ಬರಬೇಕು? ಸಾಮಾನ್ಯ ಜೀವನದ ರೀತಿಯನ್ನು ತ್ಯಜಿಸಿದವನು ಏನು ಹೇಳಲು ಸಾಧ್ಯ? ಅವನಾದರೂ ಮನೆ ಬಾಗಿಲಿನಿಂದ ಬಾಗಿಲಿಗೆ ಒಬ್ಬ ಹುಚ್ಚನ ತರಹ ತಾನೇ ಊಟ ಮಾಡಲು ಭಿಕ್ಷೆ ಬೇಡುತ್ತಾನೆ. ಅವನಿಗೆ ಅದನ್ನು ಪಡೆಯುವ ಯೋಗವಿಲ್ಲ. ಆದ್ದರಿಂದ ಅವನ ಮನಸ್ಸು ಈ ರೀತಿ ಆಡಿತು, ನಾನು ಬೇರೊಬ್ಬ ಪಾಲುದಾರನನ್ನು ನೋಡಬೇಕು. ಯಾವುದು ಆಗಬೇಕೆಂದಿಲ್ಲವೋ ಅದು ಎಂದಿಗೂ ನಡೆಯುವುದಿಲ್ಲ. ಅದೇನಾದರೂ ಆಗಲಿ. ಅಣ್ಣ ಮಾತ್ರ ಸಂತೃಪ್ತನಾಗಿದ್ದನು. ಬೇರೊಬ್ಬನು ಅವನ ಸ್ನೇಹಿತನ ಪಾಲುದಾರನಾದನು. ಅವನ ಕರ್ಮಫಲ ಅವನನ್ನು ಅಲ್ಲಿಗೆ ಎಳೆದುಕೊಂಡು ಬಂದಿತ್ತು. ಅವನು ತೊಂದರೆಗೆ ಸಿಲುಕಿಕೊಂಡನು. ಅವರು ಹಣ ಮಾಡಲು ಭರವಸೆ ಹೊಂದಿದ್ದರು. ಆದರೆ ಎಲ್ಲವೂ ತಿರುಗುಮುರುಗಾಯಿತು. ಅವರಿಗೆ ನಷ್ಟ ಉಂಟಾಯಿತು. ಫಕೀರನ ಸಟಕ ಅವರನ್ನು ಹೊಡೆದಂತೆ ಆಗಿತ್ತು. ನನ್ನ ದಾಮು ಅಣ್ಣ ಅದೆಷ್ಟು ಅದೃಷ್ಟವಂತ, ಅದೆಷ್ಟು ಬುದ್ಧಿವಂತ. ಸಾಯಿಯು ಅವನಿಗೆ ಒಂದು ನಿಜವಾದ ಮುತ್ತಿನಂತೆ. ಅವನೆಷ್ಟು ಬುದ್ಧಿವಂತ ಮತ್ತು ಮೇಧಾವಿ. ಭಕ್ತರಿಗೆ ಅವರೆಷ್ಟು ಕರುಣಾಮಯಿ. ಸ್ನೇಹಿತನು ಹೇಳಿದನು, ಅವನೇನಾದರೂ ನನ್ನ ಸಲಹೆಯನ್ನು ಕೇಳಿದ್ದರೆ ಅವನಿಗೆ ಭಾರೀ ನಷ್ಟವಾಗುತ್ತಿತ್ತು. ಅವನು ಫಕೀರನ ಮಾತು ಕೇಳಿ ಉಳಿದುಕೊಂಡನು. ಅವನ ದೃಢ ಬುದ್ಧಿಯು ಅದೆಷ್ಟು ಅದ್ಭುತ.
ಅವನ ಹುಚ್ಚನ್ನು ಕಂಡು ನಾನು ನಕ್ಕೆನು ಮತ್ತು ನನ್ನದೇ ಬುದ್ಧಿವಂತಿಕೆಯ ಬಗ್ಗೆ ಹೆಮ್ಮೆ ಪಟ್ಟೆನು. ಇದು ನಿಜವಾಗಿಯೂ ವ್ಯರ್ಥ. ಇದು ನಾನು ಪಡೆದ ಅನುಭವ. ನಾನು ಅನವಶ್ಯಕವಾಗಿ ಫಕೀರನ ನಿಂದೆ ಮಾಡಿದೆ. ನಾನು ಅವರ ಬುದ್ಧಿವಾದ ಕೇಳಿದ್ದರೆ ಅವರು ನನಗೂ ಸಮಯೋಚಿತವಾದ ಎಚ್ಚರಿಕೆ ಕೊಡುತ್ತಿದ್ದರು ಮತ್ತು ನಾನು ಈ ನಷ್ಟವನ್ನು ಅನುಭವಿಸುತ್ತಿರಲಿಲ್ಲ. ಈಗ ನಾನು ಮತ್ತೊಂದು ಕಥೆಯನ್ನು ತಿಳಿಸಿ ಅಣ್ಣಾನ ವಿಚಾರದ ನಿರೂಪಣೆಯನ್ನು ಮುಗಿಸುತ್ತೇನೆ. ಶ್ರೋತೃಗಳು ಆನಂದ ಹೊಂದಿ ಬಾಬಾರವರ ಬಗ್ಗೆ ಆಶ್ಚರ್ಯಚಕಿತರಾಗುತ್ತಾರೆ. ನೋಡಿ, ಒಮ್ಮೆ ಏನಾಯಿತು. ಗೋವಾದಿಂದ ಒಂದು ಪಾರ್ಸಲ್ ಬಂದಿತು. ರಾಲೆ ಎಂಬ ಎಂದು ಒಬ್ಬ ಮಾಮಲೆದಾರನು ಕೆಲವು ಪ್ರಸಿದ್ಧವಾದ ಮಾವಿನ ಹಣ್ಣುಗಳನ್ನು ಕಳಿಸಿದನು. ಅದು ಮಾಧವರಾವನ ಹೆಸರಿಗೆ ಬಂದಿತ್ತು. ಅವುಗಳನ್ನು ಬಾಬಾರವರ ಚರಣಗಳಲ್ಲಿ ಗೌರವಪೂರ್ವಕವಾಗಿ ಅರ್ಪಿಸುವ ಉದ್ದೇಶವಿತ್ತು. ಅವುಗಳನ್ನು ಕೋಪರಗಾಂವ್ನಲ್ಲಿ ಪಡೆದು ಶಿರಡಿಗೆ ತೆಗೆದುಕೊಂಡು ಬರಲಾಗಿತ್ತು. ಮಸೀದಿಯಲ್ಲಿ ಬಾಬಾರವರ ಎದುರಿಗೆ ಅದನ್ನು ತೆಗೆದಾಗ ಮಾವಿನ ಹಣ್ಣುಗಳು ಬಹಳ ಆಕರ್ಷಣೀಯವಾಗಿದ್ದವು. ಅಲ್ಲಿ ಮುನ್ನೂರಕ್ಕಿಂತ ಹೆಚ್ಚು ಹಣ್ಣುಗಳಿದ್ದವು ಮತ್ತು ಹಣ್ಣುಗಳು ಮಧುರ ರಸಭರಿತವಾಗಿದ್ದು ಘಮಘಮಿಸುತ್ತಿದ್ದವು. ಬಾಬಾರವರು ಎಲ್ಲವನ್ನೂ ನೋಡಿದರು ಮತ್ತು ಮಾಧವರಾವ್ಗೆ ಆ ಪೆಟ್ಟಿಗೆಯನ್ನು ಕೊಟ್ಟರು. ಅವನು ನಾಲ್ಕು ಹಣ್ಣುಗಳನ್ನು ಕೊಳಗ, ಅಂದರೆ ಬಾಬಾರವರು ಎಲ್ಲ ಆಹಾರಗಳನ್ನು ಹಾಕುತ್ತಿದ್ದ ಮಡಕೆ, ಆ ನಾಲ್ಕು ಹಣ್ಣುಗಳನ್ನು ಆ ಕೊಳಗದಲ್ಲಿ ಹಾಕಿ ಉಳಿದವುಗಳನ್ನು ತೆಗೆದುಕೊಂಡು ಹೋದನು. ಹಣ್ಣುಗಳನ್ನು ಕೊಳಗದೊಳಗೆ ಹಾಕಿದ ಕೂಡಲೇ ಬಾಬಾ ಹೇಳಿದರು, ಆ ಹಣ್ಣುಗಳು ದಾಮು ಅಣ್ಣನಿಗಾಗಿ, ಅವು ಅಲ್ಲಿರಲಿ. ಎರಡು ಗಂಟೆಗಳ ನಂತರ ದಾಮು ಅಣ್ಣ ಮಸೀದಿಗೆ ಬಂದನು. ಪೂಜೆ ಮಾಡಲು ಹೂವು ಮುಂತಾದವುಗಳ ಸಹಿತ ಬಂದನು. ಅವನಿಗೆ ಈ ಮೊದಲು ಏನು ನಡೆಯಿತೆಂಬುದರ ಬಗ್ಗೆ ಅರಿವಿರಲಿಲ್ಲ. ಬಾಬಾರವರು ಜೋರಾಗಿ ಹೇಳಲು ಪ್ರಾರಂಭಿಸಿದರು, ಆ ಮಾವಿನ ಹಣ್ಣುಗಳು ದಾಮುನವು, ನಮ್ಮದಲ್ಲ. ಆದರೂ ಜನರು ನಮ್ಮ ಕೆಟ್ಟ ದೃಷ್ಟಿಯನ್ನು ನಮ್ಮ ನೆಟ್ಟ ಕೆಟ್ಟ ದೃಷ್ಟಿಯನ್ನು ಅವುಗಳ ಮೇಲೆ ಹಾಕುತ್ತಾರೆ. ಮಾವಿನ ಹಣ್ಣುಗಳು ಯಾರಿಗಾಗಿ ಇವೆಯೋ ಅವನೇ ತೆಗೆದುಕೊಳ್ಳಬೇಕು. ಬೇರೆಯವರಿಗಾಗಿ ಇದ್ದುದನ್ನು ನಾವೇಕೆ ತೆಗೆದುಕೊಳ್ಳಬೇಕು? ಅವು ಯಾರಿಗಾಗಿ ಮೀಸಲಿವೆಯೋ ಅವನೇ ತಿನ್ನಬೇಕು ಮತ್ತು ಅವುಗಳನ್ನು ತಿಂದು ಸಾಯಬೇಕು. ಅಣ್ಣ ಸಹಜವಾಗಿಯೇ ಪ್ರಸಾದವೆಂದು ಸ್ವೀಕರಿಸಿದನು. ಅಣ್ಣಾಗೆ ಚೆನ್ನಾಗಿ ತಿಳಿದಿತ್ತು, ಈ ಪದಗಳನ್ನು ಅಮಂಗಳಕರ ಎಂದು ತಪ್ಪು ಅರ್ಥ ಮಾಡಬಾರದೆಂದು ತಿಳಿದಿತ್ತು. ಅಣ್ಣ ಪೂಜೆ ಮುಗಿಸಿ ಹೊರಟನು. ಅವನು ಪುನಃ ಹಿಂತಿರುಗಿ ಬಂದು ಕೇಳಿದನು, ನನಗೆ ತಿಳಿಯದು ಯಾವ ಹೆಂಡತಿಗೆ ಈ ಹಣ್ಣುಗಳನ್ನು ಕೊಡಬೇಕು, ದೊಡ್ಡವಳಿಗೋ ಅಥವಾ ಚಿಕ್ಕವಳಿಗೋ? ಬಾಬಾ ಹೇಳಿದರು, ಚಿಕ್ಕವಳಿಗೆ ಕೊಡು. ಅವಳಿಗೆ ಎಂಟು ಮಕ್ಕಳಾಗುತ್ತಾರೆ, ನಾಲ್ಕು ಗಂಡು ಮತ್ತು ನಾಲ್ಕು ಹೆಣ್ಣು. ಎಲ್ಲವೂ ಮಾವಿನ ಹಣ್ಣಿನ ಲೀಲೆಯಿಂದ ನಡೆಯು ಆಗುತ್ತದೆ.
ಅವನಿಗೆ ಮಕ್ಕಳಿಲ್ಲದಿದ್ದುದರಿಂದ ಅವನು ಬಹು ಪ್ರಯತ್ನ ಮಾಡಬೇಕಾಯಿತು. ಅವನು ಅನೇಕ ಸಾಧು ಸಂತರ ಕೃಪಾಶೀರ್ವಚನ ಪಡೆಯಲು ಭಜನೆ ಮಾಡಿಸಿದ್ದನು. ಅವನು ಈ ಉದ್ದೇಶಕ್ಕಾಗಿಯೇ ಸಾಧು ಸಂತರ ತಾಳಕ್ಕೆ ಕುಣಿದಿದ್ದನು ಮತ್ತು ತನ್ನ ಗ್ರಹಗತಿಯನ್ನು ತೃಪ್ತಿಪಡಿಸಲು ಜ್ಯೋತಿಷ್ಶಾಸ್ತ್ರವನ್ನು ಪ್ರಯತ್ನಪಟ್ಟಿದ್ದನು. ಅವನು ಎಷ್ಟೆಂದರೆ ತಾನೇ ಒಬ್ಬ ಜ್ಯೋತಿಷಿಯಾಗಿ ಬಿಟ್ಟಿದ್ದನು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಅವನ ಜಾತಕದಲ್ಲಿ ಅವನ ಜಾತಕದ ನಕ್ಷತ್ರದಲ್ಲಿ ಸಂತಾನ ಭಾಗ್ಯ ಇರಲಿಲ್ಲ. ಅಣ್ಣಾನಿಗೆ ಇದು ಚೆನ್ನಾಗಿ ತಿಳಿದಿತ್ತು ಮತ್ತು ಎಲ್ಲ ಭರವಸೆಯನ್ನು ಬಿಟ್ಟು ನಿರಾಶನಾಗಿದ್ದನು. ಆದರೂ ಸಂತ ಸಾಯಿಯ ಮುಖದಿಂದ ಬಂದ ವಚನಗಳು ಆಶ್ವಾಸನಾಯುಕ್ತವಾಗಿದ್ದವು. ಸಮರ್ಥರು ಸಂತಸ ಹೊಂದಿದ್ದರಿಂದ ಆಸೆಯು ಪುನಃ ಚಿಗುರಿತು. ಅದು ಹಾಗಿರಲಿ, ಸ್ವಲ್ಪ ಸಮಯದ ನಂತರ ಬಾಬಾರವರ ಮಾತುಗಳು ಸಫಲವಾದವು. ಸಂತಾನ ಪ್ರಸಾದವು ಮೊಳಕೆ ಬಿಟ್ಟು ಫಲ ನೀಡಿತು. ಅವರು ನೀಡಿದ ಆಶ್ವಾಸನೆಯಂತೆ ಮಕ್ಕಳು ಜನಿಸಿದರು. ಹೇಳಿದ ರೀತಿ ನಡೆಯಿತು. ಅಣ್ಣಾನ ಸ್ವತಃ ಭವಿಷ್ಯವಾಣಿಯು ಸುಳ್ಳಾಯಿತು. ಸಾಯಿಯ ಮಾತುಗಳು ಅಮೋಘವಾಗಿ ಸಫಲವಾದವು. ಆಶ್ವಾಸನೆ ನೀಡಿದ ತರಹ ಪುತ್ರರು ಜನಿಸಿದರು. ಅದು ಏನಾದರೂ ಆಗಿರಲಿ, ಇದು ಬಾಬಾರವರು ದೇಹಧಾರಿಯಾಗಿದ್ದಾಗ ನುಡಿದ ಮಾತುಗಳು. ಅನಂತರ ಅವರು ದೇಹವನ್ನು ತ್ಯಜಿಸಿದ ನಂತರವೂ ತಮ್ಮ ಮಹಿಮೆಯನ್ನು ತಾವೇ ನಿರ್ಧರಿಸಿದ್ದರು. ನಾನು ದೇಹತ್ಯಾಗ ಮಾಡಿದ ನಂತರವೂ ನನ್ನ ಮಾತುಗಳಲ್ಲಿ ನಂಬಿಕೆಯಿಡು. ನನ್ನ ಸಮಾಧಿಯಿಂದಲೂ ನನ್ನ ಮೂಳೆಗಳು ನಿಮಗೆ ಆಶ್ವಾಸನೆ ನೀಡುತ್ತವೆ. ಕೇವಲ ನಾನೊಬ್ಬನೇ ಅಲ್ಲ, ನನ್ನ ಸಮಾಧಿಯು ಮಾತನಾಡುವುದು, ಚಲಿಸುವುದು ಮತ್ತು ಸಂಪರ್ಕ ಇಟ್ಟುಕೊಳ್ಳುವುದು. ಅವುಗಳನ್ನು ಇವುಗಳನ್ನು ನನ್ನಲ್ಲಿ ಅನನ್ಯರಾಗಿ ಶರಣಾಗಿರುವವರಲ್ಲಿ ತೋರಿಸುವೆನು. ನಾನು ನಿಮ್ಮ ಕಣ್ಣುಗಳಿಂದ ಮರೆಯಾಗಿರುವೆನೆಂಬ ಚಿಂತೆ ಬೇಡ. ನೀವು ನನ್ನ ಮೂಳೆಗಳನ್ನು ಮೂಳೆಗಳು ಮಾತನಾಡುವುದನ್ನು ಕೇಳುವಿರಿ ಮತ್ತು ನಿಮ್ಮ ಯೋಗಕ್ಷೇಮದ ಬಗ್ಗೆ ಚರ್ಚಿಸುವಿರಿ. ಯಾವಾಗಲೂ ನನ್ನ ಸ್ಮರಣೆಯನ್ನು ಮಾಡಿರಿ. ಅಂತಃಕರಣದಲ್ಲಿ ವಿಶ್ವಾಸಯುಕ್ತರಾಗಿರಿ. ನಿಷ್ಕಾಮ ಭಜನೆಯನ್ನು ಮಾಡಿರಿ. ನೀವು ನಿಮ್ಮ ಕಲ್ಯಾಣವನ್ನು ಅನುಭವಿಸುವಿರಿ. ಓ ಸಮರ್ಥ ಸಾಯಿ ಸದ್ಗುರು, ಹೇ ಭಕ್ತರ ಕಾಮನೆಗಳನ್ನು ಈಡೇರಿಸುವ ಕಲ್ಪತರುವೆ, ಹೇಮಾದನು ನಿನ್ನ ಚರಣಗಳನ್ನು ಮರೆಯದಿರಲಿ ಮತ್ತು ನಿನ್ನ ಚರಣಗಳ ಮೇಲಿನ ದೃಷ್ಟಿ ಮರೆಯಾಗದಿರಲಿ. ಓ ಗುರುವರ, ಭಕ್ತ ಜನರಿಗೆ ಕರುಣಾಕರನೆ, ಬೇಗನೆ ಧಾವಿಸಿ ಹತ್ತಿರ ಬನ್ನಿ. ಈ ಪ್ರಾಪಂಚಿಕ ವಿಷಯಗಳಲ್ಲಿ ಆಸಕ್ತಿಯಿಲ್ಲ. ಜನನ ಮರಣದ ಚಕ್ರದಿಂದ ನಮ್ಮನ್ನು ಬಿಡುಗಡೆ ಮಾಡಿಸಿ. ನಮ್ಮ ಸ್ವಭಾವವು ನಮ್ಮ ಪ್ರವೃತ್ತಿಗಳನ್ನು ಅವಲಂಬಿಸಿರುತ್ತವೆ. ನಮ್ಮ ಇಂದ್ರಿಯಗಳು ಬಾಹ್ಯದ ವಿಷಯಗಳಲ್ಲಿ ತತ್ಪರವಾಗಿವೆ. ವಿಷಯ ಭೋಗಗಳಲ್ಲಿ ಮಗ್ನವಾಗಿರುವ ಇಂದ್ರಿಯಗಳನ್ನು ಅಂತರ್ಮುಖಗೊಳಿಸಿ. ಈ ಭವಸಾಗರದಲ್ಲಿ ನಾವು ಸುಳಿಯ ಅಲೆಗಳಂತೆ ತಿರುಗುತ್ತಿದ್ದೇವೆ. ನಿಮ್ಮ ಸಮಯೋಚಿತವಾದ ಸಹಾಯ ನೀಡಿ ಭವದಿಂದ ವಿಮುಕ್ತರನ್ನಾಗಿ ಮಾಡಿ. ಇಂದ್ರಿಯಗಳು ಉನ್ಮಾದದಿಂದ ಓಡುತ್ತಿವೆ. ದುರಾಚಾರವು ಪ್ರವೃತ್ತವಾಗಿದೆ.
ಯುಕ್ ಉಕ್ಕಿ ಹರಿಯುತ್ತಿರುವ ಈ ನದಿಗೆ ಆಣೆಕಟ್ಟೆ ಕಟ್ಟಿ ಇವುಗಳಿಗೆ ಆಧಾರವಾದ ಇಂದ್ರಿಯಗಳನ್ನು ಹಿಂದಕ್ಕೆ ತಿರುಗಿಸಿರಿ. ಇಂದ್ರಿಯಗಳು ಅಂತರ್ಮುಖವಾಗದಿದ್ದಲ್ಲಿ ಆತ್ಮ ಸಾಕ್ಷಾತ್ಕಾರದ ಮಾರ್ಗವಿಲ್ಲ. ಅದಿಲ್ಲದಿದ್ದರೆ ಆತ್ಯಂತಿಕ ಪರಮ ಸುಖವೆಲ್ಲಿಯದು? ಜನ್ಮವು ನಿರರ್ಥಕ. ಅಂತ್ಯದಲ್ಲಿ ಹೆಂಡತಿ ಅಥವಾ ಮಗ ಅಥವಾ ಅಸಂಖ್ಯಾತ ಮಿತ್ರರು ಯಾವುದೇ ಕೆಲಸಕ್ಕೆ ಬರುವುದಿಲ್ಲ. ನೀವೊಬ್ಬರೇ ನನ್ನ ಅಂತಿಮ ಯಾತ್ರೆಯ ಸಮಯದಲ್ಲಿ ಕೊನೆಗುಳಿಯುವ ಮಿತ್ರ. ನೀವು ಮಾತ್ರವೇ ಸುಖ ಮತ್ತು ಮುಕ್ತಿಯನ್ನು ನೀಡುವವರು. ಕರ್ಮ ಮತ್ತು ಅಕರ್ಮಗಳ ಬಲೆಯಿಂದ ಬಿಡಿಸಿ ಅದರ ದುಃಖದಿಂದ ಬಿಡುಗಡೆ ಮಾಡಿ ದೀನರನ್ನು ದುರ್ಬಲರನ್ನು ನಿಮ್ಮ ಕೃಪಾ ಬಲದಿಂದ ಉದ್ಧಾರ ಮಾಡಿರಿ. ಹೇ ಮಹಾರಾಜ, ವಾದ ವಿವಾದ ಮತ್ತಿತರ ಕೆಟ್ಟತನಗಳನ್ನು ಬೇರು ಸಹಿತ ನಿರ್ಮೂಲ ಮಾಡಿ ನಮ್ಮ ನಾಲಿಗೆಗಳು ನಿಮ್ಮ ನಾಮಸ್ಮರಣೆ ಮಾಡಲು ಉತ್ಸಾಹಿತವಾಗಲಿ. ಓ ಸುನಿರ್ಮಲ ಸಾಯಿರಾಮ, ನನಗೆ ನಿಮ್ಮನ್ನು ಅತಿಯಾಗಿ ಪ್ರೇಮಿಸುವ ಶಕ್ತಿ ಕೊಡಿರಿ. ಅದರಿಂದ ನನ್ನ ಸಂಕಲ್ಪ ವಿಕಲ್ಪಗಳೆಲ್ಲವೂ ನನ್ನ ದೇಹ ಮತ್ತು ಮನೆ ಇವುಗಳನ್ನು ಮರೆಯುವಂತಾಗಲಿ. ನನ್ನ ಅಹಂಭಾವವನ್ನು ತೆಗೆದುಹಾಕಲಿ. ನನ್ನನ್ನು ಸದಾ ನಿಮ್ಮ ನಾಮಸ್ಮರಣೆ ಮಾಡುವಂತೆ ಮಾಡಿ ಮತ್ತಿನ್ನೆಲ್ಲ ವಿಷಯಗಳನ್ನು ಮರೆಯುವಂತಾಗಲಿ. ಮನಸ್ಸಿನಲ್ಲಿ ಚಂಚಲತೆಯನ್ನು ತೆಗೆದುಹಾಕಿ ನಿಶ್ಚಲವಾಗಿಯೂ ಶಾಂತಿಯುತವಾಗಿಯೂ ಇರುವಂತೆ ಮಾಡಿ. ನೀವು ಕೇವಲ ನಮ್ಮನ್ನು ಹಿಡಿದರೆ ನಮ್ಮ ಅಜ್ಞಾನವೆಂಬ ರಾತ್ರಿಯ ಕತ್ತಲೆಯು ಮಾಯವಾಗುತ್ತದೆ ಮತ್ತು ನಿಮ್ಮ ಬೆಳಕಿನಲ್ಲಿ ಸಂತೋಷದಿಂದ ಜೀವಿಸುತ್ತೇವೆ. ಇದಕ್ಕಿಂತ ಹೆಚ್ಚಾಗಿ ಇನ್ನೇನನ್ನು ನಾವು ಇಚ್ಛಿಸಬಹುದು? ನಿಮ್ಮ ಜೀವನಯ ಚರಿತ್ರೆಯ ಅಮೃತವನ್ನು ಪಾನ ಮಾಡುವಂತೆ ಮಾಡಿದಿರಿ ಮತ್ತು ನಿಮ್ಮ ಕೃಪೆಯಿಂದ ನಮ್ಮ ಅಜ್ಞಾನದ ನಿದ್ರೆಯಿಂದ ಎಚ್ಚರಿಸಿದಿರಿ. ಇದೊಂದು ಅತಿ ವಿಶೇಷವೆನಿಸುವುದಿಲ್ಲವೇ? ಮುಂದಿನ ಅಧ್ಯಾಯ ಇದಕ್ಕಿಂತ ಮಧುರವಾಗಿದೆ. ಶ್ರೋತೃಗಳ ಕಾತರವು ತೃಪ್ತಿ ಹೊಂದುವುದು. ಸಾಯಿ ಚರಣಗಳಲ್ಲಿ ಅವರ ಪ್ರೀತಿಯು ವೃದ್ಧಿಸುತ್ತದೆ, ಶ್ರದ್ಧೆಯು ಸುದೃಢವಾಗುತ್ತದೆ. ಒಮ್ಮೆ ಒಬ್ಬ ಭಕ್ತನು ತನ್ನ ಗುರುವಿನ ಅನುಮತಿಯನ್ನು ಪಡೆದು ದರ್ಶನಕ್ಕಾಗಿ ಬಂದನು. ಸಾಯಿ ಚರಣಗಳಲ್ಲಿ ಅಭಿವಂದಿಸಿದಾಗ ತನ್ನ ಸ್ವಂತ ಗುರುವಿನಲ್ಲಿದ್ದ ಶ್ರದ್ಧೆಯು ಪ್ರಬಲವಾಯಿತು. ಅದೇ ರೀತಿ ಮತ್ತೊಬ್ಬ ಗೃಹಸ್ಥನು ಶ್ರೀಮಂತನು, ಆದರೆ ಅನೇಕ ವಿಪತ್ತುಗಳಿಂದ ಕೂಡಿದ್ದವನು, ತನ್ನ ಪುತ್ರ ಮತ್ತು ಪತ್ನಿಯ ಜೊತೆ ಸಾಯಿಯ ದರ್ಶನಕ್ಕಾಗಿ ಬಂದನು. ಅವನ ಆಸೆ ಯಾವ ರೀತಿ ಪೂರೈಸಿತು ಮತ್ತು ಮೂರ್ಛೆ ರೋಗದಿಂದ ಅವನ ಮಗ ಕೇವಲ ದರ್ಶನ ಮಾತ್ರದಿಂದ ಗುಣಮುಖನಾದನು. ಅವನಿಗೆ ಹಿಂದಿನ ಮತ್ತೊಂದು ಅನುಭವವು ನೆನಪಿಗೆ ಬಂದಿತು. ಆದುದರಿಂದ ಹೇಮಾದ ಪಂತನು ಸಾಯಿಯಲ್ಲಿ ಶರಣಾಗುತ್ತಾನೆ ಮತ್ತು ಗೌರವಪೂರ್ವಕವಾಗಿ ಶ್ರೋತೃಗಳನ್ನು ಬೇಡುತ್ತಾನೆ. ಸಾಯಿ ಚರಿತ್ರೆಯ ಕಡೆಗೆ ಮನಸ್ಸು ತಿರುಗಲಿ ಮತ್ತು ಕೇಳುವುದನ್ನು ಮತ್ತಷ್ಟು ಅರ್ಥಗರ್ಭಿತವನ್ನಾಗಿ ಮಾಡಲಿ ಎಂದು ಬೇಡುತ್ತಾನೆ.
ಎಲ್ಲರಿಗೂ ಶುಭವಾಗಲಿ. ಸಂತರು ಮತ್ತು ಸಜ್ಜನರಿಂದ ಪ್ರೇರಿತನಾದ ಭಕ್ತ ಹೇಮಾದ ಪಂತನು ರಚಿಸಿದ ಶ್ರೀ ಸಾಯಿ ಸಮರ್ಥ ಸಚ್ಚರಿತೆಯ ಭಕ್ತಾಭೀಷ್ಟ ಸಂಪಾದನೆ ಎಂಬ ಇಪ್ಪತ್ತೈದನೆಯ ಅಧ್ಯಾಯವು ಇಲ್ಲಿಗೆ ಮುಗಿಯಿತು. ಶ್ರೀ ಸಮರ್ಥ ಸದ್ಗುರು ಸಾಯಿನಾಥರ ಚರಣಗಳಿಗೆ ಸಮರ್ಪಣವಾಗಲಿ, ಸನ್ಮಂಗಳವಾಗಲಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.